ಮಾತಾಡು.
ಮಾ, ಇವತ್ತೇನು ವಿಶೇಷವಾಗಿ ಪೂಜೆ ಮಾಡಿಸ್ತಾ ಇದ್ದೀರಾ, ಏನು?
ಸರ್, ಇವತ್ತು ನಾವು ಬಟ್ಟೆ ಅಂಗಡಿ ಇಕ್ಬೇಕು ಅಂತ ಅನ್ಕೊಂಡಿದ್ವಿ. ಮನೆಯಲ್ಲಿ ಸಿಂಪಲ್ ಆಗಿ ಅಮ್ಮನ್ ಬಂದು ಕೇಳ್ಕೊಂಡು ಹೋದ್ವಿ.
ಹಾಂ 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 ಹಾಂ
ಅಮ್ಮ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಐಟಮ್ ಹಾಕಿ ಮಡ್ಲಕ್ಕಿ ಕೊಡು ಅಮ್ಮ ಹೇಳಿದ್ರು, ಮಡ್ಲಕ್ಕಿ ಕೊಡು ಅಂತ.
ಹ್ಞೂ.
ಅದಕ್ಕೆ ಐಟಮ್ ಹಾಕ್ಬಿಟ್ಟು ಬಂದು ಅಮ್ಮಂಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ದೊಡ್ಡಬಳ್ಳಾಪುರಕ್ಕೆ ಬಂದಿದ್ದೀನಿ. ದೊಡ್ಡಬಳ್ಳಾಪುರದಿಂದ 8 ಕಿಲೋಮೀಟರ್ ಮಾತ್ರನೇ ಇರೋದು ಗಂಟಗಾನಹಳ್ಳಿ ಅಂತ ಜಾಗ ಇದೆ. ಅಲ್ಲಿ ಅಮ್ಮನವರ ದರ್ಶನಕ್ಕಾಗಿ ಬಂದಿದ್ದೆ ನಾನು. ಶ್ರೀ ಶಕ್ತಿ ಜ್ಞಾನದೇವಿ ಅಂತ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ದೀನಿ ಗೈಸ್. ಅಲ್ಲಿನ ಚಮತ್ಕಾರಗಳು ಇವತ್ತು ಏನು ಅಂತ ವಿಶೇಷ ರೂಪದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಯಾಕಂದ್ರೆ ಇಲ್ಲಿ ಒಂದು ಪದ್ಧತಿ ನಡೆಯುತ್ತೆ ಗೈಸ್. ಇಲ್ಲಿ ಭಕ್ತಾದಿಗಳು ಬಂದು ಅವ್ರ ಅಂಗಡಿ ಓಪನ್ ಮಾಡಬೇಕಾಗ್ಲಿ, ಯಾವುದೇ ಒಂದು ಕಷ್ಟ ಇರಲಿ, ಖಚಿತವಾಗಿ ಅಮ್ಮನವರ ಆಶೀರ್ವಾದದಿಂದ ಅದು ಪೂರ್ತಿನೂ ಆಗುತ್ತೆ. ಇಲ್ಲಿ ಬಂದವ್ರಿಗೆ ಎಲ್ರಿಗೂ ಒಳ್ಳೇದೇ ಆಗಿದೆ. ಅವ್ರನ್ನೂ ಸಹ ನಾನು ಕೇಳಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ವಿಡಿಯೋ ನೋಡಿದ್ರೆ ಏನೂ ಗೊತ್ತಾಗಲ್ಲ. ದೇವಸ್ಥಾನದ ಬಗ್ಗೆ, ಅಮ್ಮನವರ ಬಗ್ಗೆ ಏನು ವಿಶೇಷತೆಗಳಿವೆ ಎಲ್ಲವನ್ನೂ ಸಹ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಗೈಸ್. ಬನ್ನಿ, ನಾವಿವಾಗ ಅಮ್ಮನವರ ದರ್ಶನ ಮಾಡ್ಕೊಂಡು ಅಲ್ಲಿ ಬಂದಿರೋರ ಹತ್ರ ಸ್ವಲ್ಪ ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದೆ ಇಲ್ಲಿ ಅನ್ನೋದು ನಾವು ತಿಳ್ಕೊಳ್ಳೋಣ ಗೈಸ್. ಬನ್ನಿ ಗೈಸ್, ನಿಮ್ಮೆಲ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾರೆ ಅಂತೆಲ್ಲ ಅಮ್ಮನವ್ರ ದರ್ಶನ ಮಾಡೋಣ ಬನ್ನಿ ಇವಾಗ.
ಮಾತಾಡು.
ಮಾ, ಇವತ್ತೇನು ವಿಶೇಷವಾಗಿ ಪೂಜೆ ಮಾಡಿಸ್ತಾ ಇದ್ದೀರಾ, ಏನು?
ಸರ್, ಇವತ್ತು ನಾವು ಬಟ್ಟೆ ಅಂಗಡಿ ಇಕ್ಬೇಕು ಅಂತ ಅನ್ಕೊಂಡಿದ್ವಿ. ಮನೆಯಲ್ಲಿ ಸಿಂಪಲ್ ಆಗಿ ಅಮ್ಮನ್ ಬಂದು ಕೇಳ್ಕೊಂಡು ಹೋದ್ವಿ.
ಹಾಂ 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 ಹಾಂ
ಅಮ್ಮ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಐಟಮ್ ಹಾಕಿ ಮಡ್ಲಕ್ಕಿ ಕೊಡು ಅಮ್ಮ ಹೇಳಿದ್ರು, ಮಡ್ಲಕ್ಕಿ ಕೊಡು ಅಂತ.
ಹ್ಞೂ.
ಅದಕ್ಕೆ ಐಟಮ್ ಹಾಕ್ಬಿಟ್ಟು ಬಂದು ಅಮ್ಮಂಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ.
ಹೌದಾ? ಅಲ್ಲ, ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ, ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ನಾನು ಒಂದು 5 ವಾರದಿಂದ ಬರ್ತಾ ಇದ್ದೀನಿ.
ಬರ್ತಾ ಇದ್ದೀರಾ?
5 ವಾರದಿಂದ ಬರ್ತಾ ಇದ್ದೀನಿ.
ಹಾಂ ಹಾಂ.
ಅಮ್ಮ ಏನೋ ನಡ್ಸ್ಕೊಂಡು ಹೋಗ್ತಾಳೆ, ನಡ್ಸ್ಕೊಂಡು ಹೋಗ್ತಾವಳೆ ಅಷ್ಟೇ. ನಂಬಿಕೆ ಐತೆ ನಮಗೆ.
ಹೌದಾ?
ನಂಬಿಕೆ ಇರೋದ್ರಿಂದನೇ ಅಮ್ಮನ ಹುಡ್ಕೊಂಡು ನಾವು ಬಂದಿದ್ದು.
ಅಲ್ಲ, ನಿಮ್ಮ ಕೆಲಸಗಳಾಗ್ತಾ ಇದೆಯಾ?
ಆಗ್ತಾ ಇದೆ.
ಅಲ್ಲ,
ಹೇಳ್ತಾ ಅಮ್ಮ ಹೇಳಿದ್ಮೇಲೆ ಹಾಗೆ ಆಗುತ್ತೆ.
ಹೌದಾ? ಆ ವಿಶ್ವಾಸ ಐತೆ ನಿಮಗೆ?
ಹಾಂ, ಇದೆ ಇದೆ.
ಆಯ್ತಮ್ಮ, thank you.
ಗೈಸ್, ನಾವೆಲ್ಲ ಸೇರಿ ಇವಾಗ ಅಮ್ಮನವರ ದರ್ಶನ ಮಾಡಿದ್ದೀರಿ. ಮಂಗಳಾರತಿ ಆಗ್ತೈತೆ ಅಮ್ಮನವ್ರಿಗೆ. ಆ ಮಂಗಳಾರತಿ ಸ್ವೀಕರಿಸಿ ನೀವೆಲ್ಲರೂ ನಮ್ಮ ಜೀವನದಲ್ಲಿ ಯಾವಾಗೂ ಖುಷಿ, ಸುಖ, ಸಮೃದ್ಧಿ ಯಾವಾಗೂ ಇರಲಿ ಅಂತ ನಾನು ಸಹ ಬಯಸ್ತೀನಿ. ಗೈಸ್, ಇಲ್ಲಿ ಅಮ್ಮನವ್ರ ವಿಶೇಷತೆಗಳೇನೆಂದರೆ, ಯಾರಾದರೂ ಕುಡಿತಾ ಇರ್ತಾರಲ್ಲ, ಅವರು ಕುಡಿತ ಚಟವನ್ನು ಸಹ ಇಲ್ಲಿ ಬಿಡಿಸುವ ಔಷಧಿ ಕೂಡ ಕೊಡ್ತಾರೆ. ಅಮ್ಮನವ್ರ ಹತ್ರ ಬಂದರೆ ಎಲ್ಲರೂ 100% ರೆಡಿಯಾಗಿ ಹೋಗ್ತಾರೆ. ಇಲ್ಲಿ ಅವ್ರ ಹತ್ರನೂ ಸಹ ನಾನು ಕೇಳಿದ್ದೀನಿ, ಇಂಟರ್ವ್ಯೂ ತೊಗೊಂಡಿದ್ದೀನಿ. ಅಂದರೆ ಅಮ್ಮನ ಪಾವಾಡ ಜಾಸ್ತಿನೇ ಐತೆ ಗೈಸ್. ಇಲ್ಲಿ ಪವರ್ಫುಲ್ ಅಮ್ಮನವರು. ನನ್ನ ಪ್ರಯತ್ನ ಏನಂದರೆ, ಯಾವಾಗಲೂ ನಾನು ಇಂಥ ದೇವಸ್ಥಾನಗಳಿಗೆ ಹೋಗಿ ಇಂಥ ಶಕ್ತಿ ಇಲ್ಲಿ ಇದೆ ಅನ್ನೋ ಇದು ನಾನು ಎಲ್ಲ ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂತ ಈ ವಿಡಿಯೋಗಳು ಮಾಡ್ತೀನಿ. ನಿಮ್ಮ ನಂಬಿಕೆ ಇದ್ದರೆ ಖಂಡಿತವಾಗಿ ನಿಮ್ಮ ಕಷ್ಟಗಳಿದ್ದರೆ ಇಲ್ಲಿ ತೀರುತ್ತೆ ಅಂತ ಒಂದು ನಂಬಿಕೆ ನನಗೆ 100% ಇದೆ. ನಿಮಗೆ ಎಷ್ಟಿದೆ ಅಂತ ನಾನು ಹೇಳೋಕ್ಕಾಗಲ್ಲ. ಅಮ್ಮನವರ ಮೇಲೆ ವಿಶ್ವಾಸ ಇದ್ದು ಏನಾದರೂ ನಿಮಗೆ ನಿಮ್ಮ ಕಷ್ಟಗಳಿದ್ರೆ ಮನೆಯಿಂದನೇ ನೀವು ಅಮ್ಮನವ್ರನ್ನ ತಿಳ್ಕೊಂಡು ನಿಮ್ಮ ಕಷ್ಟಗಳು ಹೇಳಿದ್ರೆ ಅದು ಪರಿಹಾರ ಆದರೆ ಒಂದು ಸರಿ ಆದರೂ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ ನನ್ನ ವಿನಂತಿ ಗಾಯ್ಸ್.
ಕುಡಿಯೋಕೆ ಬಿಡ್ಸೋಕೆ ಹಾಕಿದ್ದು ಬೇಜಾನ್ ದುಡ್ಡು ಕಟ್ಟಿ ಸಿಕ್ಕಾಪಟ್ಟೆ ಇದಾಯ್ತು.
ಹ್ಞೂ ಹ್ಞೂ.
ಅಲ್ಲಿನೂ ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ ನಮಗೆ.
ಎಲ್ಲಿ?
ಇಲ್ಲಿ ಇದ್ರ ಹತ್ರ ಸರ್, ಯಜ್ಞಾಳಿ ಸರ್ಕಲ್ ಇದೆಯಲ್ಲ, ಯಜ್ಞಾಳಿ ಸರ್ಕಲಲ್ಲಿ ಅಲ್ಲಿ ಕುಡಿಯೋ ಬಿಡ್ಸೋದು ಒಂದು ಇದಿದೆ, ಅಲ್ಲಿ ಸ್ಕೀಮ್ ಇದೆ.
ಹ್ಞೂ ಹ್ಞೂ. ಹಾಂ ಹಾಂ
ಅಲ್ಲಿ ನಾವು ಹಾಕಿದ್ದು, ನಮಗೇನು ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ ಅಲ್ಲಿ.
ಹಾಂ ಹಾಂ. ಓಕೆ.
ಬಟ್ ಅಲ್ಲೂ ದುಡ್ಡು ಸಿಕ್ಕಾಪಟ್ಟೆ ಕಳ್ಕೊಂಡು ಆಮೇಲೆ ಸರಿ ಅಂದ್ಬಿಟ್ಟು ಇಲ್ಲಿ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನಾವು ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು
ಹಾಂ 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 ಹಾಂ
ಫಸ್ಟ್ನೇ ವಾರ ಬಂದು ನೀರು ಹಾಕ್ಸ್ತಾ ಅಷ್ಟೊಂದು ಇಂಪ್ರೂವ್ಮೆಂಟ್ ಇಲ್ಲೂ ಕಾಣಿಸ್ಲಿಲ್ಲ.
ಹಾಂ.
ಆಮೇಲೆ ಎರಡನೇ ಸಲ ಕರ್ಕೊಂಬಂದು ಪರವಾಗಿಲ್ಲ, ಇದು ಮೂರನೇ ಸಲ ಬಂದಿರೋದು.
ಹ್ಞೂ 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 ಹ್ಞೂ. ಇವಾಗ ಏನು ಅನ್ನಿಸ್ತದೆ ನಿಮಗೆ?
ಇವಾಗ ಅವ್ರಿಗೆ ಎಣ್ಣೆ ಹೊಡೆಯೋಕ್ಕೆ ಮನ್ಸು ಬರ್ತಾ ಇಲ್ಲ, ಕನ್ಫರ್ಮ್ ನಂಬ್ಕೊಂಬರ್ಬೋದು ಸರ್, ಪಕ್ಕಾ ಸರ್.
ಬರ್ತಾ ಇಲ್ವಾ? ಕನ್ಫರ್ಮಾ? ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದು ಜನಗಳು, ಪಕ್ಕಾ ವಿಶ್ವಾಸ ನಿಮಗೆ?
ನಮಗೂ ನಾವು ಈ ಗಂಡ ಹೆಂಡತಿ ಗಲಾಟೆ ಮಾಡ್ಕೊಂಡಿದ್ದೋ ನಾವು ಒಂದು 48 ಸಲ ರೌಂಡ್ ಹೊಡೆದು, 48 ಸಲ ರೌಂಡ್ ಹೊಡೆದ್ಮೇಲೆ ನಾವು ಗಂಡ ಹೆಂಡತಿ ಚೆನ್ನಾಗಿದೆ, ಅನ್ಯೋನ್ಯವಾಗಿದ್ದೀವಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಅಲ್ಲ, ಕೆಲವ್ರು ಬರ್ತಾರೆ, ಏನಪ್ಪ ಇದು ಹಿಂಗೆ ಇಷ್ಟೇ ಇಷ್ಟೈತೆ ಭಗವಂತನ ಚಮತ್ಕಾರನೇ.
ಇಲ್ಲ ಸರ್, ಆ ಥರ ಏನಿಲ್ಲ. ಇಲ್ಲಿ ಶಕ್ತಿ ದೇವತೆ ಇರೋದು ನಿಜಾನೇ ಅಂತ ಇದ್ರ ಸರ್.
ಹಾಂ.
ಶಕ್ತಿ ದೇವತೆ ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾಳೆ.
ಅಂದರೆ ನಿಮ್ಮ ಕಣ್ಣಾರ ನೋಡಿದ್ದೀರಾ?
ನಮಗೂ ಒಳ್ಳೇದಾಗಿರೋದಕ್ಕೆ ನಾವು ಕಣ್ಣಾರ ನೋಡಿರೋದಕ್ಕೆ ನಾವು ಇಲ್ಲಿ ತಾಯಿ ಹತ್ರ ಬರ್ತಾ ಇರೋದು ಅಂತ ಇದ್ರ.
ಹಾಂ ಹಾಂ.
ಈಗ ಎಲ್ಲರೂ ಎಷ್ಟೋ ಜನ ಹೇಳ್ತಾರೆ ವಿಡಿಯೋದ ಹತ್ರ, ಅವೆಲ್ಲ ನಾವು ನಂಬ್ತಾ ಇರಲಿಲ್ಲ.
ಹೌದು ಹೌದೌದು.
ಬಟ್ ಇಲ್ಲಿ ಬಂದಮೇಲೆ ಸರ್ ಕೇಳಿ, ಇಲ್ಲಿ ಬಂದಮೇಲೆ ನಮಗೆ ಗೊತ್ತಾಗಿತ್ತು ಏನು ತಾಯಿದು ಶಕ್ತಿ ಏನು ಅಂತ.
ಅದೇ ಹೇಳೋದು, ನಂಬಿದರೆ ಭಗವಂತ, ಇಲ್ಲಾಂದ್ರೆ ಕಲ್ಲು. ಹಾಂ ಹಾಂ ಹಾಂ.
ಇಲ್ಲಿ ಬಂದಮೇಲೆ ನಮ್ಗೆ ಗೊತ್ತಾಗಿತ್ತು. ಅಲ್ಲಿ ತನಕ ನಮಗೇನು ಗೊತ್ತಿರಲಿಲ್ಲ.
ಹೌದಾ? ಹಾಂ ಹಾಂ. ಅಲ್ಲ, ಜನಗಳಿಗೆ ಏನಾದರೂ ಹೇಳ್ತೀರಾ?
ನಮ್ಗೆ ಯಾರು ಹೇಳೋರು ಸರ್, ಜನತೆಗೆ ಹೇಳೋದು, ನಾಡಿನ ಜನತೆಗೆ ಹೇಳೋದು ನಾನು ಇಷ್ಟ ಸರ್. ಇಲ್ಲಿ ಬಂದಮೇಲೆ ನಮ್ಗೆ ಒಳ್ಳೇದಾಗಿದೆ, ನಿಮಗೂ ಒಂದು ಒಳ್ಳೇದಾಗಲಿ ಅಂತ ನಾನು ಹೇಳ್ಬೋದು ಅಷ್ಟೇ ಸರ್.
ಹಾಂ ಹಾಂ. ಹ್ಞೂ. ಹೌದಾ?
ಎಲ್ಲರಿಗೂ ನನ್ನ ಹೆಸರು ಮಲ್ಲಿಕಾ ಅಂತ.
ಧನ್ಯವಾದ ಸರ್.
ಈ ಊರು ಬಂದು ಗಂಟಗಾನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು. ಇದು ಏನಂದರೆ, ಏನು ಹೇಳಕ್ಕೆ ಬರ್ತೀನಿ ಅಂದರೆ, ಈ ಒಂದು ಸ್ಥಳದ ಒಂದು ವಿಶೇಷತೆ ಹೆಣ್ಣು ಮಕ್ಕಳಿಗೋಸ್ಕರ, ಹೆಣ್ಣಿಗೋಸ್ಕರ ಅಂತ ಇದ್ರ ಮೂಲ ವಿಶೇಷತೆ ಬಂದು ಇಲ್ಲಿ ಮೊದಲು ಪ್ರಾರಂಭ ಆಗಿದ್ದು ನನ್ನ ಒಂದು ಹೆಲ್ತ್ ಇಶ್ಯೂಸಿಂದ ಪ್ರಾರಂಭ ಆಗಿದ್ದು ಶ್ರೀಶಕ್ತಿ ಜ್ಞಾನದೇವಿ ಅಂತ ಮೊದಲು ಅಮ್ಮನವರು ಸ್ಥಾಪನೆ ಆಗಿದ್ದು. ಯಾಕಂದರೆ ಒಂದು ಸ್ವಲ್ಪ ಹೊಟ್ಟೆ ನೋವು, ಬೆನ್ನು ನೋವು ತುಂಬಾ ಇತ್ತು. ಹೊಟ್ಟೆ ನೋವು ಬಂತು ಅಂದರೆ ನಾನು ಮನುಷ್ಯಲಾಗೆ ಇರ್ತಾ ಇರಲಿಲ್ಲ. ಆದ್ದರಿಂದ ಹೀಗೆ ಹಾಸ್ಪಿಟಲ್ಲು ಇನ್ನೊಂದು ಮತ್ತೊಂದು ಅಂತ ಎಲ್ಲ ಸುತ್ತಾಡಿ ಎಲ್ಲ ಮಾಡಿ ಏನೇನೂ ರಿಸಲ್ಟ್ ಸಿಗಲಿಲ್ಲ. ನೆಕ್ಸ್ಟು ಅಮ್ಮ ಅಂತ ಒಂದು ಪೂಜೆ ನಡೆಸಾದ ಮೇಲೆ ಅದು ಸ್ವಲ್ಪ ಒಂಚೂರು ಏನೋ ಒಂದು ಇದರಷ್ಟು ಸರಿ ಕಾಣೋಕ್ಕೆ ಶುರು ಆಯಿತು. ಮತ್ತು ಅಲ್ಲಿ ನೀರು ಹಾಕ್ಕೊಡ್ತಿದ್ದೆ ಮೊದಲು ಪ್ರಾರಂಭದಲ್ಲಿ. ನಾನೇ ಮೊದಲು ಅರಿಶಿಣದ ನೀರು ಅಮ್ಮನ ಮುಂದೆ ಇಟ್ಟು ನೀರು ಹಾಕ್ಕೊಂಡು ಆಮೇಲೆ ಇಲ್ಲಿ ಬಂದು ಒಂದು 3 ಚೊಂಬು ನೀರು ಹಾಕ್ಕೊತಿದ್ದೆ. ಆವಾಗ ನನಗೆ ವಾಸಿ ಆಯಿತು ಹೊಟ್ಟೆ ನೋವು ಎಲ್ಲ. ಪಿರಿಯಡ್ಸ್ ಒಂದು ಪ್ರಾಬ್ಲಮ್ಗೋಸ್ಕರ ಈ ಒಂದು ಸ್ಥಳ ನೋಡಿದ್ರು ಹೆಣ್ಣು ಮಕ್ಳಿಗೋಸ್ಕರ ಮೂಲವಾಗಿ ವಿಶೇಷವಾಗಿ ಇದ್ದಂತೆಯೇ ಇದೆ. ಇದು ಹೇಗೆ ಕಂಡು ಬಂತು ಅಂದರೆ ಇದು ಗೊತ್ತಿರಲಿಲ್ಲ. ಅಲ್ಲಷ್ಟೇ ಶ್ರೀಶಕ್ತಿ ಜ್ಞಾನದೇವಿ ಅಂತ ಮಾಡ್ತಿದ್ದಿದ್ದು, ಅದಷ್ಟೇ ಗೊತ್ತಿದ್ದಿದ್ದು. ಮತ್ತೆ ಏನಾಯಿತು, ಅಮ್ಮನ ಒಂದು ವಿಗ್ರಹ ಮೆರವಣಿಗೆ ರೂಪ ಅಂತ ಮಾಡಿಸ್ಕೊಟ್ರು ಒಬ್ಬರು ಭಕ್ತರು. ಅವ್ರಿಗೆ ಒಳ್ಳೇದಾಗಿ ಒಂದು ಅವರು ಒಂದು ತೃಪ್ತಿ ಮನಸ್ಸಿನಿಂದ ಮಾಡಿಸ್ಕೊಟ್ಟಾದ್ಮೇಲೆ ಅಮ್ಮನ್ನ ಮೆರವಣಿಗೆಗಂತ ಎತ್ತುತ್ತಿದ್ವಿ. ಅಮಾವಾಸ್ಯೆ ಹುಣ್ಣಿಮೆ ಆ ಟೈಮಲ್ಲಿ ಮಾತ್ರ ಎತ್ತುತ್ತಿದ್ವಿ. ಎತ್ತಿದಾಗ ಪದೇ ಪದೇ ಅಮ್ಮ ಈ ಜಾಗಕ್ಕೆ ಬರೋದು, ಪದೇ ಪದೇ ಈ ಜಾಗಕ್ಕೆ ಬರೋದು. ನಾವು ಏನಪ್ಪ ಹಿಂಗೆ ಹೋಗ್ತಿದೆ ಈ ಅಮ್ಮ, ಇಲ್ಲಿ ಕೇಳಿದ್ರೆ ಅಲ್ಲಿಗೆ ಮೊದಲು ಅಲ್ಲಿಗೆ ಹೋಗ್ಬಿಡ್ತಾಳಲ್ಲ, ಅಲ್ಲಿಂದ ಹಿಂಗೆ ಸುತ್ತಾಡ್ಕೊಂಡ್ ಬರ್ತಾಳಲ್ಲ, ಏನಿರ್ಬೋದು ಏನಿರ್ಬೋದು ಅಂತ ಒಂದು 3ರಿಂದ 4 ಸತಿ ಅದೇ ಆಯಿತು. ಹಂಗೆ ಅಂದ್ಕೊಂಡು ಒಂದು ನಿಮಿಷ ಇದನ್ನ ಗಮನಿಸಿದಾಗ ಇದೇನೋ ವಿಷಯ ಬಂದ್ರೂ ಈ ನೀರು ಹಿಂಗೆ ಬಗ್ಗೋದಮ್ಮ, ಹಿಂಗೆ ಬಗ್ಗೋದು, ಏನಿದೆ ಇದರಲ್ಲಿ, ಏನು ಎತ್ತ ಅಂತ ಅದನ್ನ ಗಮನಿಸ್ತಾ ಹೋದಾಗ ಏನಾಯಿತು, ಇದು ಒಂದು ಹೆಣ್ಣಿಗೆ ಸಂಬಂಧಪಟ್ಟ ಅಂತ ಆಕಾರದಲ್ಲಿದೆ, ಹೆಣ್ಣಿಗೆ ಸಂಬಂಧಪಟ್ಟ ಹಂಗಿದೆ, ಅದಕ್ಕೆ ಅಮ್ಮ ಇಲ್ಲಿವರೆಗೂ ಬರ್ತಿದ್ದಾಳೆ. ಯಾಕಂದರೆ ಮೊದಲು ಸ್ಟಾರ್ಟ್ ಆಗಿದ್ದು ಈ ಥರ ಹೆಲ್ತ್ ಪ್ರಾಬ್ಲಮಿಂದ ಅಲ್ವಾ ಅಂತ ಆವಾಗ ಇದು ತಿಳಿಯೋಕ್ಕೆ ಸ್ಟಾರ್ಟ್ ಆಯಿತು ಸರ್. ಸ್ಟಾರ್ಟ್ ಆದಮೇಲೆ ನಾನು ಆಯಿತು, ಮತ್ತೆ ನೆಕ್ಸ್ಟ್ ಇನ್ನು ನನಗೆ ಸ್ವಲ್ಪ ಇದಾಯ್ತಲ್ವ, ಇನ್ನು ಬಂದವರು ಅವ್ರಿಗೊಂದು ನಂಬಿಕೆ ಬೇಕಲ್ವ, ಅವರು ಅದೇ ಥರ ಮಾಡಿದ್ರು. ಈಗ ನನಗೆ ನಾನೇ ಅಂದ್ಬಿಟ್ರೆ ಅದು ಸರಿ ತಪ್ಪು, ಅದು ಲೆಕ್ಕಾಚಾರಕ್ಕೆ ಬರಲ್ಲ ಅಂದ್ಬಿಟ್ಟು ಬಂದವರು ಕೂಡ ಭಕ್ತರು ಅವ್ರಿಗೂ ಇದನ್ನೇ ಮಾಡಿದ್ವಿ. ಅಲ್ಲಿ ನೀರು ಹಾಕ್ಸ್ಕೊಂಡು ಬಂದು ಇಲ್ಲೊಂದು 3 ಚೊಂಬು ನೀರು ಹಾಕ್ಸ್ಕೊಂಡು 9 ಪ್ರದಕ್ಷಿಣೆ ಮಾಡಿ ಇಲ್ಲಿ ಕಾಳಿ ಅಮ್ಮನಿಗೆ ಅವ್ರ ಕೈಯಿಂದ ಮಾಡಿದ್ದಂಥ ಕೆಂಪನ್ನದ ಎಡೆ ಮಾಡಿ ಹಾಕ್ಬಿಟ್ಟು ಅವ್ರ ಭಕ್ತಿಯಿಂದ ಇದು ಮಾಡ್ಕೊಂಡು ಹೋದಾಗ ಅವ್ರಿಗೂ ಕ್ಲಿಯರ್ ಆಗ್ತಾ ಬಂತು. ಆದ್ರಿಂದ ಇದು ಒಂದು ಹೆಣ್ಣಿಗೆ ಸಂಬಂಧಪಟ್ಟ ಹಾಗೆ, ಒಂದು ಹೆಣ್ಣಿನ ಒಂದು ದೇಹದ ಅಂಗಕ್ಕೆ ಸಂಬಂಧಪಟ್ಟ ಹಾಗೆ ಇದೆ ಇದ್ರ ಆಕಾರ. ಎಲ್ಲ ಹೆಣ್ಣು ಮಕ್ಕಳು ಆಲ್ಮೋಸ್ಟ್ ಆಲು ಈ ಸಮಸ್ಯೆಯಿಂದಾನೇ ಬಳಲ್ತಿದ್ದಾರೆ ಈ ಒಂದು ಜನ್ರೇಷನ್ನಲ್ಲಂತೂ. ಆದ್ರಿಂದ ಇಲ್ಲಿ ಬಂದು ಇದು ವಿಶೇಷವಾಗಿ ಇನ್ನೊಂದೇನಂದ್ರೆ, ಇದು ಬಂದು ಇಲ್ಲಿ ಅಸ್ಸಾಂನ ಗುವಾಹಟಿಯಲ್ಲೇನೋ ಇರೋದು ಈ ಥರ, ಗುವಾಹಟಿಯಲ್ಲಿ.
ಗುವಾಹಟಿ.
ನೆಕ್ಸ್ಟ್ ಬಂದು ಇಲ್ಲೇನೆ ಇರೋದು. ಮೊದಲು ಮೂಲವಿಂದಲೂ ಇದೆ, ಇದು ಯಾರು ಕೆತ್ತನೆ ಮಾಡಿರೋದಲ್ಲ, ಇನ್ನೊಂದಲ್ಲ ಮತ್ತೊಂದಲ್ಲ, ಅದು ತಂತಾನೇ ಇರೋದು. ಆವಾಗೆಲ್ಲ ನಮ್ಮ ಅತ್ತೆಯವರು ಅವರು ಅವ್ರ ಹಿಂದೆ ಅವರೆಲ್ಲ ಇಲ್ಲಿ ಬರೋದು, ದನ ಮೇಯಿಸ್ಕೊಂಡು ಹೊಲ ನೋಡಿಕೊಂಡು ಬಟ್ಟೆ ಒಕ್ಕೊಳ್ಳೋದು, ನೀರು ಕುಡಿ ಅದೆಲ್ಲ ಮಾಡ್ತಿದ್ರಂತೆ. ನಮಗೆ ಗೊತ್ತಿಲ್ಲ, ಆದರೆ ಆಳ ಏನು ಎತ್ತಂತ ಯಾರೂ ತಿಳ್ಕೊಂಡಿಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ಇದು ರೀಸೆಂಟಾಗಿ ಬೆಳಕಿಗೆ ಬಂದಿದ್ದು.
ಅಲ್ಲಷ್ಟೇ ನೀರು ಹಾಕ್ಕೋತಿದ್ದಿದ್ದು.
ಅಲ್ಲ, ಇಲ್ಲಿ ಇವಾಗ ಪೂಜೆ ಮಾಡ್ತೀರ ಅಂತ ಹೇಳ್ಕೊಳ್ಳಿ, ಖಂಡಿತವಾಗಿ ಅವ್ರದ್ದು ಮೇಲಾಗುತ್ತಾ, ವಾಸಿ ಆಗುತ್ತಾ?
ಆ ಸರ್, ಖಂಡಿತವಾಗಿ ಅವರು ಎಷ್ಟು ನಂಬಿಕೆ ಮೇಲೆ ಒಂದು ಪೂಜೆ ನಡೆಸಿ ಅವರು ಭಕ್ತಿಯಿಂದ ಏನು ಎಡೆ ಇಟ್ಟು,
ಅಂದರೆ ಹೆಣ್ಮಕ್ಳಿಗೆ ನೋವು, ಹೊಟ್ಟೆ ನೋವು ಆದರೆ.
ಹೊಟ್ಟೆ ನೋವು, ಪೀರಿಯಡ್ಸ್ ಟೈಮಲ್ಲಿ ಸೊಂಟ ನೋವು, ಬೆನ್ನು ನೋವು, ಕೆಲವೊಂದು ಹೆಣ್ಣು ಮಕ್ಳಿಗಂತೂ ತುಂಬಾನೇ ಹಿಂಸೆ, ಹೇಳ್ಕೊಳಕ್ಕಾಗಲ್ಲ.
ಹಾಂ. ಹ್ಞೂ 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 ಹ್ಞೂ
ಇನ್ನೊಂದು ಏನಂದ್ರೆ ಈಗ ಏನೋ ಒಂದು ವ್ರತ ಅದು ಇದು ಅಂತ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಮಾಡ್ತಾ ಇದ್ದಾಗ ಈ ತರ ಅಂದಾಗ ಸರ್ ಅದು ಏನೋ ಸೂತ್ಕ ಆ ಥರ ಈ ಥರ ಅಂತ ಸ್ವಲ್ಪ ಕೀಳು ಭಾವನೆಯಿಂದ ನೋಡೋದು ತುಂಬಾ ಇಲ್ಲ.
ಹಾಂ ಹಾಂ.
ಅದೇ ಆ ರೀತಿ ಯಾವುದೇ ಇಲ್ಲ, ಹೆಣ್ಣಿಗೋಸ್ಕರ ಅಂತಾನೆ ಮಾಡಿರೋದು.
ಓಕೆ. ಹ್ಞೂ
ಅವರು ಆ ಟೈಮಲ್ಲೂ ಬರಬಹುದು, ಬೇರೆ ಟೈಮಲ್ಲೂ ಬರಬಹುದು.
ಹ್ಞೂ
ಈಗ ಎಲ್ಲಾ ರೀತಿ ಸಮಸ್ಯೆನೂ ಹೆಚ್ಚಾಗಿ ಹೆಣ್ಣು ಮಕ್ಕಳಿಗೆ, ಗಂಡಸರಿಗೂ ಇದೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗಾಗಿ ಇದೆ.
ಹ್ಞೂ ಹ್ಞೂ. ಅಂದರೆ ವಿಶೇಷವಾಗಿ ಇದು ಹೆಣ್ಣು ಮಕ್ಕಳಿಗಾಗಿ ಈ ಜಾಗ. ಅಮ್ಮನವ್ರಿಗೆ ಪೂಜೆ ಮಾಡ್ಕೊಂಬಂಡು ಇಲ್ಲಿ ಸ್ನಾನ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ,
ಸ್ನಾನ ಒಳ್ಳೇದಾಗುತ್ತೆ, ಅವ್ರ ಒಂದು ಹೆಲ್ತ್ ಇಶ್ಯೂಸು ವಾಸಿ ಆಗುತ್ತೆ, ವಾಸಿ ಆಗುತ್ತೆ
ಅಂದರೆ ವಾಸಿ ಆಗುತ್ತೆ ಹೆಲ್ತ್ ಇಶ್ಯೂ. ಹ್ಞೂ ಹ್ಞೂ.
ಅಂದರೆ ಎಷ್ಟು ಸರಿ ಬರಬೇಕಾಗುತ್ತೆ?
ಸರ್. 9 ವಾರನೂ ನೀರು ಹಾಕ್ಸ್ಕೋಬೇಕಾಗುತ್ತೆ. ಅಲ್ಲಿ ಬಂದು ಮಡಿಕೆಯಲ್ಲಿ ಹಾಕ್ಸ್ಕೋಬೇಕು ಅರಿಶಿಣದ ನೀರು. ಆಯಮ್ಮನ ಪ್ರಸಾದ ಮೊದಲು ಪ್ರಾರಂಭ ಆಯಮ್ಮ ಆಗಿದ್ದು, ನೆಕ್ಸ್ಟ್ ಅಲ್ವಾ ಇದು ಇದಾಗಿದ್ದು. ಅಲ್ಲಿ ಹಾಕಿಸ್ಕೊಂಡು ಬಂದು ಇಲ್ಲೂ ಒಂದು 3 ಚೆಂಬು ಹಾಕೊಂಡು ಪ್ರದಕ್ಷಿಣೆ ಮಾಡಿ ಕಡ್ಡಿ ಹಚ್ಕೊಂಡು ಅಲ್ಲೋಗಿ ಅಮ್ಮನಿಗೆ ಕೆಂಪನ್ನ ಎಡೆ ಇಟ್ಟು ಪೂಜೆ ಮಾಡ್ಕೊಂಡು ಅವ್ರು ಹೋಗುವಂಥದ್ದಿರುತ್ತೆ ಸರ್.
ಧನ್ಯವಾದಮ್ಮ, ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ಭಾಳ ಧನ್ಯವಾದ.
ಇಲ್ಲಿ ಮತ್ತೆ.
ಇಲ್ಲಿ ಬಂದರೆ ಭಕ್ತಾದಿಗಳು ಬಸಪ್ಪನ ಆಶೀರ್ವಾದ ಸಹ ಪಡೆಯಬಹುದು. ಮೊದಲು ಎಡೆ ಅಮ್ಮನ ಹತ್ರ ಗ್ರಹಣ ಮಾಡಿ ಆಮೇಲೆ ನಮ್ಮ ಕಷ್ಟಗಳ ಪರಿಹಾರ ಆಗಂಗಿದ್ರೆ ಆಶೀರ್ವಾದನೂ ನೀಡ್ತಾನೆ ಬಸಪ್ಪ. ನೀವು ಸಹ ನೋಡಬಹುದು ಇಲ್ಲಿ ಬಂದು ಅದ್ಭುತವಾದ ಚಮತ್ಕಾರ. ಯಾಕಂದರೆ ಅಮ್ಮನವರ, ಯಾಕಂದರೆ ಎಲ್ಲ ದೇವರುಗಳು ಶಕ್ತಿ ದೇವತೆಗಳು ನಮ್ಮ ಜೀವನದಲ್ಲಿ ಕಷ್ಟ ಇದ್ದರೆ ಕಾಪಾಡುವಂತಹ ಅದ್ಭುತವಾದ ದೇವತೆಗಳು ಎಲ್ಲ. ಗೈಸ್, ನಂಬಬೇಕು. ನಂಬಿ ಬಂದರೆ ನಮ್ಮ ಕಷ್ಟ ಪರಿಹಾರ ಅಂತೂ ಖಂಡಿತವಾಗಿ ಪರಿಹಾರ ಅಂತೂ ನಮ್ಮ ಲೈಫಲ್ಲಿ ಸಿಗೇ ಸಿಗುತ್ತೆ.
ನಮಸ್ಕಾರ ಅಮ್ಮ, ಎಲ್ಲಿಂದ ಬಂದಿದ್ಯಮ್ಮ?
ನಮ್ಮದು ಪ್ರಾಪರ್ ಬಂದ್ಬಿಟ್ಟು ಬಳ್ಳಾರಿ ಡಿಸ್ಟಿಕ್ಕು, ನಾವಿರೋದು ಮಡಿವಾಳ ಬೆಂಗಳೂರಲ್ಲಿ.
ಹಾಂ ಹಾಂ ಹಾಂ.
ನಮ್ಮದು ನನ್ನ ಗಂಡ ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡ್ತಾಯಿದ್ರು. ಡ್ರಿಂಕ್ಸ್ ಮಾಡೋದ್ರಿಂದ ನೆಮ್ಮದಿ ಇರಲಿಲ್ಲ ಮನೆಯಲ್ಲಿ.
ಹ್ಞೂ ಹ್ಞೂ. ಹಾಂ ಹಾಂ
ಅದಕ್ಕೋಸ್ಕರ ಹಿಂಗೆ ಯೂಟ್ಯೂಬ್ ಎಲ್ಲ ನೋಡ್ಕೊಂಡ್ಬಿಟ್ಟು ಬಂದಿದ್ವಿ ಅಮ್ಮನ ಹತ್ರ.
ಹಾಂ ಹಾಂ.
ಬಂದಮೇಲೆ ಸಮಸ್ಯೆ ಬಗೆಹರಿತಾ ಇದೆ ಹಂಗೆ ಸ್ವಲ್ಪ ಸ್ವಲ್ಪ.
ಹೌದಾ? ಎಷ್ಟನೇ ವಾರ ಇದು?
ಇದು ಮೂರನೇ ವಾರ ಬರ್ತಾಯಿದ್ದೀವಿ. ಎರಡನೇ ವಾರ ಬಂದಾಗ ಆವಾಗ ಸ್ವಲ್ಪ ಡ್ರಿಂಕ್ಸ್ ತಗೊಂಡು ತುಂಬ ಅನುಭವಿಸ್ಬಿಟ್ಟಿದ್ದಾರೆ.
ಹಾಂ. ಓಕೆ.
ವಾಮಿಟು, ತಲೆನೋವು, ಜ್ವರ, ತುಂಬ ಸುಸ್ತು ಎಲ್ಲ ಆಗಿ ಅನುಭವಿಸಿದ್ದಾರೆ.
ಹ್ಞೂ ಹ್ಞೂ. ಇವಾಗ ಹೆಂಗಿದೆ?
ಇವಾಗ ಚೆನ್ನಾಗಿದ್ದಾರೆ, ಇವಾಗ ಕುಡಿಯೋದೆಲ್ಲ ಬಿಟ್ಟಿದ್ದಾರೆ, ಚೆನ್ನಾಗಿದ್ದಾರೆ. ಇನ್ನು 8 ವಾರ ಹಾಕ್ಸ್ಬೇಕು ನೀರು, ಅದೆಲ್ಲ ಹಾಕ್ಸಿ ಆಮೇಲೆ ನೋಡ್ಕೊತೀನಿ ಅಂತ ಹೇಳಿದ್ದಾರೆ ಅಮ್ಮ.
ಹಾಂ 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 ಹಾಂ.
ಇವಾಗ ಒಂದು ಸ್ವಂತ ಬಿಸ್ನೆಸ್ ಓಪನ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ದಾರಿ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ ಅಷ್ಟೆ.
ಅಲ್ಲ, ಅಮ್ಮನ ನಂಬೋದಾ?
ಹಾಂ, ನಂಬೋದು, 100% ನಂಬೋದು.
ನಿಮ್ಗೆ ವಿಶ್ವಾಸ ಇತ್ತಾ? ನೀವು ನಂಬಿ ಬಂದಿದ್ದೀರಾ?
ನಂಬಿ ಬಂದಿರೋದಕ್ಕೆ ನಾವು ನಂಬಿಕೆ ಇಟ್ಕೊಂಬಂದರೆ ಯಾವತ್ತೂ ಕೈ ಬಿಡಲ್ಲ.
ಹೌದಾ? ಹೌದಾ?
ಆ ನಂಬಿಕೆ ಹಾಂ,
ಯಾಕಂದರೆ ಜನಗಳು ಕ್ವಶನ್ ಮಾಡ್ತಾರೆ, ಏನಂದರೆ ಅಯ್ಯೋ ಎಷ್ಟೋ ದೇವಸ್ಥಾನಗಳಿದೆ, ನಾವು ಹೆಂಗೆ ನಂಬೋದು, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಾರೆ.
ಇಲ್ಲ, ಇದು ನಂಬೋದು. ಯಾಕಂದರೆ ನಾವು ಪರೀಕ್ಷೆ ಮಾಡಿಬಿಟ್ಟೆ ಬಂದಿರೋದಿಲ್ಲಿ. ನಮ್ಮ ಮನೆಯವರು ತುಂಬ ಕುಡಿತಾ ಇದ್ರು, ನೆಮ್ಮದಿನೇ ಇರಲಿಲ್ಲ ಮನೇಲಿ.
ಹಾಂ ಹಾಂ. ಹ್ಞೂ.
ಡೈಲಿ ಗಲಾಟೆ, ಜಗಳ, ಹೊಡಿಯೋದು, ಮನೆ ಬಿಟ್ಟು ಹೋಗೋದು ಎಲ್ಲ ತುಂಬ ಇತ್ತು.
ಹಾಂ. ಹ್ಞೂ.
ಅವಾಗ ಇಲ್ಲಿ ಕರ್ಕೊಂಬಂದಾಗ 2 ವಾರ ನೀರು ಹಾಕ್ಸ್ಕೊಂಡು ಹೋದಾಗ ಡ್ರಿಂಕ್ಸ್ ಮಾಡಿದ್ರು.
ಹ್ಞೂ.
ಅವಾಗ ಅವ್ರಿಗೇನಂದರೆ ವಾಮಿಟಿಂಗು, ಆಮೇಲೆ ಕನಸಲ್ಲೆಲ್ಲ ಬಂದು ಕಾಣಿಸ್ಕೊಳ್ಳೋದು, ಆ ಥರ ಎಲ್ಲ ಆಗಿದೆ.
ವಾಮಿಟಿಂಗ್ ಬಂತು. ಹ್ಞೂ. ಹೌದಾ?
ಇವಾಗ ಬಂದಿದ ತಕ್ಷಣ ಅದನ್ನೇ ಹೇಳಿದ್ರಮ್ಮ, ನೀನು ನನಗೆ ಮಾತು ಕೊಟ್ಟು ನೀನು ಮತ್ತೆ ಅದೇ ತಪ್ಪು ಮಾಡಿದೀಯ ಅಂತ.
ಹಾಂ ಹಾಂ. ಹಾಂ ಹಾಂ ಹಾಂ. ಓಕೆ ಓಕೆ.
ನೋಡಿ ಹೇಳಿದ ತಕ್ಷಣ ಹೇಳ್ಬಿಟ್ಟು ನಂಬೋದು 100%.
ಹ್ಞೂ ಹ್ಞೂ. ದೇವ್ರು ಒಳ್ಳೇದು ಮಾಡ್ತಾನಮ್ಮ. ದೇವ್ರು ನಂಬಿದರೆ 100% ಒಳ್ಳೇದಾಗುತ್ತೆ, ಯಾರೇ ಆಗಲಿ.
ಹಾಂ ಹಾಂ, ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ. ಹಾಂ.
ಧನ್ಯವಾದಮ್ಮ ನಿನ್ಕ.